ಸರ್ವಜ್ಞನ ತ್ರಿಪದಿಗಳಲ್ಲಿನ ಮೌಲ್ಯಗಳನ್ನು ಅಳವಡಿಸಿಕೊಳ್ಳೋಣ: ತಹಸೀಲ್ದಾರ್ ರೆಹಾನ್ ಪಾಷಾ. ಸರ್ವಜ್ಞ ರಚಿಸಿದ ಸಾವಿರಾರು ತ್ರಿಪದಿಗಳಲ್ಲಿ ಮೌಲ್ಯಗಳ ಆಧಾರಿತ ಅಮೂಲ್ಯ ಸಾಹಿತ್ಯವನ್ನ ನೀಡಿ ಕನ್ನಡ ಸಾಹಿತ್ಯ ಭಂಡಾರವನ್ನ ಶ್ರೀಮಂತಗೊಳಿಸಿದ ಮಹಾನ್ ಮಾನವತಾವಾದಿ ಎಂದು ತಹಸೀಲ್ದಾರ್ ರೆಹಾನ್ ಪಾಷಾ ಬಣ್ಣಿಸಿದರು. ಇವರು ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಆಯೋಜಿಸಿದ್ದ 504ನೆಯ ಸರ್ವಜ್ಞ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮಾತನಾಡಿ, 16ನೇ ಶತಮಾನದಲ್ಲಿ ಜನಿಸಿ ಶುಭದತ್ತ ಎಂಬ ಹೆಸರಿನಿಂದ ಸರ್ವಜ್ಞ ಎಂಬ ಕಾವ್ಯ ನಾಮದಿಂದ ಅನೇಕ ತ್ರಿಪದಿಗಳನ್ನು ರಚಿಸಿ ತ್ರಿಪದಿ ಕವಿ ಎಂದು ಹೆಸರು ಗಳಿಸಿ ಯಾವುದೇ ಒಂದು ಜಾತಿಗೆ ಸೀಮಿತವಾಗದ ಸಾಹಿತ್ಯವನ್ನ ರಚಿಸಿ ಮನುಕುಲವನ್ನ ಎಚ್ಚರಗೊಳಿಸಿದ ಅದ್ಭುತ ಕವಿಯಾಗಿದ್ದಾರೆ. ದಾರ್ಶನಿಕರು ಬೋಧಿಸಿರುವ ಮೌಲ್ಯಗಳನ್ನ ನಾವು ಅಳವಡಿಸಿಕೊಳ್ಳದೆ ಅಡ್ಡದಾರಿಯಲ್ಲಿ ನಡೆಯುತ್ತಿದ್ದೇವೆ. ಇದು ಮಾನವ ಕುಲಕ್ಕೆ ಇಂದು ಮಾರಕವಾಗುತ್ತಿದೆ. ಕುಂಬಾರ ಸಮುದಾಯವು ಕುಂಬಾರಿಕೆ ವೃತ್ತಿಯನ್ನ ಮಾಡುತ್ತಿದ್ದು ಆಧುನಿಕ ಭರಾಟೆಯಲ್ಲಿ ಅದು ನಶಿಸಿ ಹೋಗುತ್ತಿದೆ. ಆದ್ದರಿಂದ ತಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳನ್ನಾಗಿ ರೂಪಿಸುವ ಜವಾಬ್ದಾರಿ ಹೊರಬೇಕಾಗಿದೆ. ಶಿಕ್ಷಣವೇ ಎಲ್ಲ ಸಮಾಜದ ಏಳಿಗೆಗೆ ಮೂಲವಾಗಿದೆ. ಸರ್ವಜ್ಞನ ತ್ರಿಪದಿಗಳಲ್ಲಿನ ಅಂಶಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಸಹಬಾಳ್ವೆಯಿಂದ ಬದುಕುವ ಆಶಯವನ್ನ ಹೊಂದಬೇಕಾಗಿದೆ ಎಂದು ತಿಳಿಸಿದರು. ಕುಂಬಾರ ಸಮಾಜದ ಮುಖಂಡ ಗೋವಿಂದರಾಜ್ ಮಾತನಾಡಿ, ಸರ್ವಜ್ಞನು ಹೇಳಿರುವಂತೆ ಮೂಢನಂಬಿಕೆಗಳಿಂದ ನಾವು ಹೊರಬಂದು ಮುಂದಿನ ಪೀಳಿಗೆಗೆ ಸರ್ವಜ್ಞನ ವಚನಗಳನ್ನ ಬೋಧಿಸಿ ಅದರಲ್ಲಿನ ಮೌಲ್ಯವನ್ನ ಅಳವಡಿಸುವ ಕಾರ್ಯವಾಗಬೇಕಿದೆ ಎಂದರು. ಕಾರ್ಯಕ್ರಮದಲ್ಲಿ ಕುಂಬಾರ ಸಮಾಜದ ಅಧ್ಯಕ್ಷ ತಿಪ್ಪೇಸ್ವಾಮಿ, ಪರಿಶಿಷ್ಟ ವರ್ಗಗಳ ಅಧಿಕಾರಿ ಶಿವರಾಜ್, ಬಿಸಿಎಂ ಇಲಾಖೆ ಅಧಿಕಾರಿ ಲೀಲಾವತಿ, ಕೆಟಿ ಶ್ರೀನಿವಾಸ್ ಮೂರ್ತಿ, ಎಚ್ ತಿಪ್ಪೇಸ್ವಾಮಿ, ಮಂಜುನಾಥ್, ಸಣ್ಣಪ್ಪ, ತಾಲೂಕು ಕಚೇರಿ ಸಿಬ್ಬಂದಿ ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. Mounesha Achar, NKS TV4 news, Challakere.
ಮೂಲತಃ ಅವರು ಹಾವೇರಿ ಜಿಲ್ಲೆ ಹಿರೇಕೆರೂರು ರಾಣೆಬೆನ್ನೂರು ತಾಲೂಕಿನಲ್ಲಿ ಇದ್ದವರು. ಇವರು ತಮ್ಮ ತ್ರಿಪದಿಗಳ ಮೂಲಕ, ಮೂರು ಸಾಲಿನ ವಚನಗಳ ಮೂಲಕ ಪ್ರಸಿದ್ಧಿಯಾದವರು. ಇವರು ವಚನಗಳು ಬಹಳ ಸರಳ ಭಾಷೆಯಲ್ಲಿ ರಚಿಸಿದಂಥವ್ರು ಇವರು. ಮತ್ತೆ ಹೇಳ್ಬೇಕು ಅಂದ್ರೆ ತಂತ್ರಜ್ಞಾನಿ, ಸಂತರು, ಭಕ್ತಿ, ಜ್ಞಾನ, ಧ್ಯಾನ, ರಾಜನೀತಿ, ವ್ಯವಹಾರ, ಶಿಕ್ಷಣ ಮುಂತಾದ ವಿಷಯಗಳಲ್ಲಿ ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ. ಮತ್ತೆ ಹೇಳ್ಬೇಕು ಅಂದ್ರೆ ಜಾತಿ, ಮತ, ಧರ್ಮ, ಮೌಢ್ಯಾಚರಣೆ ಅದನ್ನೆಲ್ಲ ಖಂಡಿಸಿ ತಮ್ಮ ವಚನಗಳಲ್ಲಿ ಹೇಳಿದ್ದಾರೆ ಇವರು. ಮತ್ತೆ ಅವ್ರ ತ್ರಿಪದಿಗಳು ಸಾಮಾನ್ಯ ಭಾಷೆಯಲ್ಲಿ ಇದ್ದಾವೆಲ್ಲ, ಎಲ್ಲರಿಗೂ ಸಾಮಾನ್ಯ ಮನುಷ್ಯನಿಗೆ ಅರ್ಥ ಆಗುವಂಥವು. ಅವ್ರು ಏನ್ ಹೇಳಿದಾರೋ ಅದನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಮತ್ತೆ ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಏನ್ ಹೇಳ್ಬೇಕು, ಏನದು, ಈಗಿನ ಮಕ್ಕಳಿಗೆ ವಚನಗಳ ಬಗ್ಗೆ ತಿಳುವಳಿಕೆ ಹೇಳ್ಬೇಕು ಅಂತೇಳಿ ನಾನು ಎರಡು ಮಾತುಗಳು.
ಇವತ್ತು ಇಂಥವರ ಒಂದು ನೆನಪು ದೇಶದಲ್ಲಿ ಉಳಿದಿದೆ ಅಂತ ಹೇಳಿದ್ರೆ ಅವರ ಒಂದು ಕಾರ್ಯಕ್ರಮಗಳೇ ಇವತ್ತಿನ ಒಂದು ದಾರಿ ದೀಪವಾಗಿದ್ದಾವೆ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷನೂ ಇಂಥ ಒಂದು ದಿನಾಚರಣೆಯನ್ನ ಆಚರಿಸ್ತಾ ಬರ್ತಾ ಇದೆ ಸರ್ಕಾರ. ಸರ್ಕಾರದ ವತಿಯಿಂದ ಸರ್ಕಾರದ ಲೆಕ್ಕಕ್ಕೆ ಅವರು ತೋರಿಸ್ಕೊಂಡಿರ್ತಕ್ಕಂಥ, ಹೊರಗೆ ಬಂದು ದುಡಿದಿರ್ತಕ್ಕಂಥ ಮಾನವರು. ಅದಕ್ಕೋಸ್ಕರ ಇವತ್ತು ಇದೇ ರೀತಿಯಾಗಿ ನಾವು ಅತಿ ಹೆಚ್ಚಿನದಾಗಿ ಮಾಡಬೇಕಾಗಿತ್ತು. ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೆಚ್ಚಿನದಾಗಿ ಹಮ್ಮಿಕೊಂಡಿರೋದ್ರಿಂದ ಬಹಳಷ್ಟು ಜನಸಂಖ್ಯೆ ಅಲ್ಲಿ ಹೋಗಿದ್ದಾರೆ. ನಮ್ಮವರೆಲ್ಲನೂ ಇರದೇ ಅಲ್ಪಸಂಖ್ಯಾತರು ನಾವು, ಅದರಲ್ಲೂ ಕಡಿಮೆ ಜನ. ಅಂಥದ್ರಲ್ಲಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹೋಗಿದ್ದಾರೆ ಬಹಳಷ್ಟು ಜನ. ಅದಕ್ಕೆ ಇಲ್ಲಿ ಬಹಳ ಕಡಿಮೆ ಬಂದಿದ್ದಾರೆ. ಆದರೂ ಸಹ ನಮ್ಮ ತಹಸೀಲ್ದಾರ್ ಸಾಹೇಬರು ಹೇಳಿದರು, ಇಲ್ಲ ಇದನ್ನ ಮುಗಿಸೋಣ ಅಂತೇಳಿ. ಹಾಗಾಗಿ ಇವತ್ತಿನ ದಿನ ಅದೇನು ಈ ಒಂದು ಸರ್ವಜ್ಞ ಜಯಂತಿಯನ್ನು ಮಾಡಿಬಿಟ್ಟು ಮುಗಿಸ್ತಾ ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡಕ್ಕೆ ಕೊಟ್ಟಿರ್ತಕ್ಕಂಥ ತಹಸೀಲ್ದಾರ್ರಿಗೆ ನಮಸ್ಕರಿಸ್ತಾ ಎಲ್ಲ ಕೂಡ ಒಂದು ನಾನು ಮಾತು.